ಅಪರ್ಣರಿಗೆ ಅರ್ಪಣೆ. ಕವಿತೆಯ ಶೀರ್ಷಿಕೆ ಮುಂದಿನ ನಿಲ್ದಾಣ. ಸತ್ಯವೋ ಮಿಥ್ಯವೋ ಗೊಂದಲದ ಗಳಿಗೆ. ಪರದೆಯ ಮೇಲೆ ಹಿಂದಿಲ್ಲ ಫಲಕಂಡು. ಕೊರಗಿತ್ತು ಮನ, ನಡುಗಿತ್ತು ಶ್ವಾಸ. ಆಘಾತವೋ ಅಪಘಾತವೋ ಆತ್ಮಘಾತವೋ. ಒಂದು ಕ್ಷಣ ಮೌನ, ತಟ್ಟನೆ ಜಾರಿದ ಕಂಬನಿ. ಕೊನೆಗೂ ಹರಿಯಿತು ಆತ್ಮ ಹಾರಿದ ದಿಟ. ಕಿರುನಗೆಯ ಬಿಳಿ ಚೆಲುವೆ ಮಾಯವಾದಳು. ನಗುತ್ತಾ ನಗಿಸುತ್ತಾ ಬದುಕಿದ್ದ ದುಂಬಿ ಕಾಣದೆ ಹಾರುತ್ತಿದೆ ಜೆಟ್ಟಿನ ಬಾಧೆಗೆ. ಬೆಂಕಿಯಲ್ಲಿ ಹರಳಿ ಬಾಣಲೆಯಲ್ಲಿ ಬೆಂದು ಬಂಗಾರವಾಯಿತು ಕನ್ನಡದ ಪುಟದಲ್ಲಿ. ಹೊಳೆಯುವುದು ಅಳಿಯಿತು ಒಣಗಿದ ಕೊಂಬೆಯಂತೆ. ತಾಯಿ ನೆಲದ ಪದಗಳಿಗೆ ಹೃದಯ ಅಡವಿಟ್ಟು ಕರಿಮಣ್ಣ ಜನರ ಭಾವದಲ್ಲಿ ಬೆಸೆದು. ವಾಗ್ಮಿಯಾದರು ಪಂಚನಳ್ಳಿಯ ಪುಟ್ಟ. ಮಾತನ್ನು ಹೂಡಿ ಕಾಯಕವ ಕಟ್ಟಿ ನಿತ್ಯ ರೂಪಿಸಿದಳು ನಿರೂಪಣೆಯ ಚಾವಣಿ. ಶೃಂಗಾರ ನುಡಿಗೆ ಸೋಲು ಬಡಿದಿತ್ತು. ಹತ್ತಾರು ಜಗಲಿಗಳು, ನೂರಾರು ಮಂಟಪಗಳು ಗೆಳೆಯರಾಗಲು ಕಾಯುತ್ತಿದ್ದವು. ಮಾತಿನ ಪರಿಮಳ ಕಂಠದ ಮುರುಫಲಕ್ಕೆ ಸರತಿ ಸಾಲಿನಲ್ಲಿ ಇಣುಕುತ್ತಿದ್ದವು. ಹೊತ್ತುಗಳು ಮುಳುಗಿ ನೇಸರ ಕಳೆದರೂ ಮಾತ ಗೌರಿಯ ಮಾತೇ ಮಾಣಿಕ್ಯ. ಕನ್ನಡದ ಅಸ್ಮಿತೆ ಹೃದಯದ ಹೂವು ಕಾಣದ ದಾರಿ ಹಿಡಿದಿದೆ. ನುಡಿಗಳ ಮಲ್ಲಿಗೆ ವರ್ಣ ಬಿಂಬಿಸಿದೆ. ಎದೆಯತ್ತರದ ಹಾಲಕ್ಕೆ ನಂಜು ಬಿದ್ದಿದೆ. ಬರಸಿಡಿಲು ಬಡಿದು ಕತ್ತಲಾಗಿದೆ ಕರುನಾಡು. ಯಾರಿಗೂ ಹೇಳದೆ ಹೊರಟು ನಿಂತರು ಮುಂದಿನ ನಿಲ್ದಾಣದತ್ತ. ಧನ್ಯವಾದಗಳು.